ಪಟ್ಟಣದ ಇಂದಿರಾನಗರ ವ್ಯಾಪ್ತಿಗೆ ಸೇರಿರುವ ಸುಮಾರು ಇನ್ನೂರಕ್ಕೂ ಹೆಚ್ಚಿನ ಮನೆ ಹಾಗೂ ಆರೇಳು ಪಂಪ್ ಸೆಟ್ಗಳಿಗೆ ಸರಿ ಸುಮಾರು ನೂರು ಕೆ ವಿ ಎಕ್ಕಿಂತಲೂ ಅಧಿಕ ಸಾಮರ್ಥ್ಯ ಹೊಂದಿರುವ ವಿದ್ಯುತ್ ಪರಿವರ್ತಕ ಅತ್ಯವಶ್ಯಕವಾಗಿದ್ದರೂ ಪರ್ಯಾಯವಾಗಿ ಎರಡು ಇಪ್ಪತ್ತೈದು ಕೆ ವಿ ಎ ಪರಿವರ್ತಕ ಅಳವಡಿಸಿದ್ದು ಇದೀಗ ಅಧಿಕ ಭಾರ ಹೊರಲಾರದೆ ಸುಟ್ಟು ಕರಕಲಾಗಿದೆ. ಇದೇ ರೀತಿ ಕಳೆದ ಎರಡು ವರ್ಷಗಳಲ್ಲಿ ಮೂರ್ನಾಲ್ಕು ಬಾರಿ ಟ್ರಾನ್ಸ್ ಫಾರ್ಮರ್ ಸುಟ್ಟು ಹೋಗಿದ್ದು ಈ ಬಗ್ಗೆ ಸಂಬಂಧಪಟ್ಟ ಕೆಇಬಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದರೂ ಭಾರ ಹೊರುವಷ್ಟು ಸಾಮರ್ಥ್ಯದ ಪರಿವರ್ತಕ ಅಳವಡಿಸಲಾಗುತ್ತಿಲ್ಲ ಎಂದು ಸ್ಥಳೀಯರು ಒಂದೆಡೆ ಆರೋಪಿಸಿದರೆ ಇನ್ನೊಂದೆಡೆ ಕಳೆದ ರಾತ್ರಿ ಇದ್ದಕ್ಕಿದ್ದಂತೆಯೇ ನಮ್ಮ ಮನೆಯ ಹಿಂಭಾಗದಲ್ಲಿರುವ ಟ್ರಾನ್ಸ್ ಫಾರ್ಮರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು ಜೀವ ಭಯದಲ್ಲಿ ಮನೆಯಿಂದ ಹೊರ ಬಂದಿದ್ದೇವೆ. ಒಂದು ವೇಳೆ ಬೆಂಕಿ ವ್ಯಾಪಿಸಿ ವೃದ್ಧರು ಚಿಕ್ಕ ಮಕ್ಕಳು ಇರುವ ನಮ್ಮ ಮನೆಗೆ ತಗುಲಿ ಏನಾದರೂ ಹೆಚ್ಚಿನ ಅನಾಹುತಗಳಾದರೆ ಯಾರು ಹೊಣೆ? ಇಲಾಖೆಯವರು ಮನೆಯ ಹತ್ತಿರದಿಂದ ಪರಿವರ್ತಕವನ್ನು ಸ್ಥಳಾಂತರ ಮಾಡಿ ಅನುಕೂಲ ಮಾಡಿಕೊಡಬೇಕು ಎಂದು ಟ್ರಾನ್ಸ್ ಫಾರ್ಮರ್ ಪಕ್ಕದಲ್ಲಿರುವ ಮನೆಯವರು ತಿಳಿಸಿದ್ದಾರೆ. ಅರೇಹಳ್ಳಿಯ ಜೆಇ ಸೆಸ್ಕಾಂ ರೇವಣ್ಣ ಮಾತನಾಡಿ ಪಟ್ಟಣದ ಇಂದಿರಾನಗರದಲ್ಲಿರುವ ವಿದ್ಯುತ್ ಪರಿವರ್ತಕದಿಂದ ವಿತರಣೆಯಾಗುತ್ತಿರುವ ಮನೆಗಳ ಬೇಡಿಕೆಯ ಅನುಸಾರ ವಿದ್ಯುತ್ ಪರಿವರ್ತಕವು ಭಾರವನ್ನು ಹೊರುವಷ್ಟು ಸಾಮರ್ಥ್ಯ ಹೊಂದಿದ್ದು ಕಳೆದ ರಾತ್ರಿ ಪರಿವರ್ತಕವು ಸುಟ್ಟು ಹೋಗಿರುವುದಕ್ಕೆ ಸಕಾರಣವನ್ನು ಪರಿಶೀಲಿಸಿ ಪರ್ಯಾಯ ಪರಿವರ್ತಕವನ್ನು ತ್ವರಿತವಾಗಿ ಅಳವಡಿಸಲು ಕ್ರಮ ವಹಿಸಲಾಗುವುದು ಎಂದರು.
ಹ್ಞೂ ಸಖತ್ ಹೆದ್ರಿ ನಮಗೆ ಚಳಿ ಜ್ವರ ಅಂತ ಬೆಂಕಿ ಉರಿಯೋದೇನು ಆ ಮರ ದಾಟಿ ಉರಿತೈತೆ ಆ ಥರ.
ಹೌದು ಸರ್, ನೋಡಿ ನಮ್ಮ ಮನೆ ಹತ್ರ ನಮ್ಮ ಮನೆ ಹತ್ರನೇ ಇರೋದ್ರಿಂದ ಅದನ್ನ ತೆಗಿಲೇಬೇಕು.
ಹಾಂ, ನಮಗೆ ಹೆದರಿಕೆ ಆಗಲ್ವಾ?
ಅದು ಮನೆ ಈಗ ಮಕ್ಕಳು ಮರಿ ಯಾರಾದರೂ ಇರ್ತಾರೆ, ನಾಳೆ ದಿನ ತೊಂದರೆ ಆಗ್ಬಾರ್ದದು ಸರ್.
ಕೈ ಕಾಲೆಲ್ಲ ಗಡ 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 ನಡ್ಗೋದು. ನನಗಂತೂ ಜ್ವರನ ಬಂದ್ಬಿಟ್ಟಿದ್ದು ನನಗೆ.
ನಮ್ಮ ಮನೆದೇ ಹತ್ರನೇ ಇರೋದದು.
ಅಯ್ಯೋ ಭಾರಿ ಕಷ್ಟಪ್ಪ ನಮಗೆ.
ಅದು ಬೇರೆ ಕಡೆಗೆ ಎಲ್ಲಾದರೂ ಚೇಂಜ್ ಮಾಡಿ ಅದು ಆ ಟ್ರಾನ್ಸ್ಫರ್ ಕಂಬನೇ ಬೇಡ ಅಲ್ಲಿಗೆ.
ಎಲ್ಲಾರ ಮಕ್ಕಳು ಮರಿ ಇದ್ದರೆ ಏನು ಗತಿ ಹೇಳಿ ನೋಡೋಣ.
ಹಂಗಾಗಿ ಸರ್.
ನಮ್ಮಂಥ ಪಾಪಕರ್ ಎಲ್ಲಾರ ಹೋಗಿ ಸಿಕ್ಕಾಕೊಂಡಿದ್ರೆ ಸದ್ಯ.
ಹ್ಞೂ, ಅದು ನೋಡಿ ಕೆಳಗಡೆ ಎಲ್ಲ ಬೆಂದೋಗಿತ್ತೆ ಮನೆ.
ಹ್ಞೂ,
ಅಕಸ್ಮಾತ್ ನಾವು ಆ ವಾಸ ಆದರೂ ಹೆಂಗಿರೋದಲ್ಲಿ? ನಮ್ಮ ಜಾಗದಲ್ಲೇ ಹಾಕಿರೋದದು. ಗೋಡೆಗೆಲ್ಲ ಬೆಂಕಿ ಹತ್ತಿ ಮನೆ.
ಭಾರಿ ಕಾರಣ ಆಗಿಲ್ಲ ಮಾತ್ರ. ಸದ್ಯ ಎಲ್ಲ ಈ ಕಡೆಗೆ ಬಂದಿದ್ರು, ಯಾರೂ ಇರಲಿಲ್ಲ ಅಲ್ಲಿ. ಜ್ವರ ಆ ಬೆಂಕಿ ನೋಡು, ಆ ಥರ ಬೆಂಕಿ ಸರ್.
ಇಂದಿರಾನಗರದಲ್ಲಿ ಟ್ರಾನ್ಸ್ಫಾರ್ಮರ್ ಸಮಸ್ಯೆ ಇದೆ. ಇಪ್ಪತ್ತೈದು ಕೆ ವಿದು ಎರಡು ಟಿ ಸಿ ಇದೆ. ನಾವು ನೂರು ಕೆ ವಿದೊಂದು ಅರವತ್ನಾಲ್ಕು ಕೆ ವಿದೊಂದು ಟಿ ಸಿನ ಹಾಕ್ಕೊಡಿ ಅಂತ ಕೇಳ್ತಾ ಇದ್ದೀವಿ. ಈ ಸಮಸ್ಯೆನ ಬಗೆಹರಿಸ್ತಾ ಇಲ್ಲ. ಈಗ ಮತ್ತೆ ಇಪ್ಪತ್ತೈದು ಕೆ ವಿ ಟಿ ಸಿ ಕೂರಿಸ್ತಾ ಇದ್ದಾರೆ. ಈಗ ಮತ್ತೆ ನಾಳಿನ ದಿನ ಇನ್ನೂ ಈ ಸುಮಾರು ಇನ್ನೂರೈವತ್ತು ಮನೆ ಇದೆ, ಒಂದು ಆರು ಏಳು ಕೊಳವೆ ಬಾವಿಗಳಿದೆ, ಬೋರ್ ಪಾಯಿಂಟ್ ಎಲ್ಲ ಇದೆ. ಈ ರೀತಿ ಇದ್ದಾಗ ಸಮಸ್ಯೆ ತಲೆದೋರುತ್ತೆ, ಮತ್ತೆ ಈ ಟಿ ಸಿ ಹೋಗುತ್ತೆ. ಹಾಗಾಗಿ ಇದನ್ನು ಟಿ ಸಿ ನಾವು ಬದಲಾವಣೆ ಮಾಡಿಕೊಡ್ಬೇಕಂತ ಸ್ಥಳೀಯ ಪರವಾಗಿ ನಾವು ನಿನ್ನೆ ಸಂಜೆ ಎಂಟೂವರೆ ರಾತ್ರಿಲಿ ಲೈನ್ಮ್ಯಾನ್ ಬಂದಿದ್ರು ಏಳುವರೆಗೆ. ಬಂದು ಫೋನ್ ಮಾಡಿದ್ರು, ಒಂದು ಟಾರ್ಚ್ ತಗೋ ಬನ್ನಿ ಯೋಗೀಶ್ ಅಂದರು. ಸೀದಾ ಬಂದು ಕೆಲಸದಿಂದ ಬಂದು ಅವಾಗ ತಾನೇ ಬಂದಿದ್ವಿ, ಹೋದ್ವಿ. ಹೋಗಿ ನೋಡಿದ್ರು, ಚೆಕ್ ಮಾಡಿದ್ರೆ ಎರಡು ಫೇಸ್ ಬರ್ತದೆ, ಒಂದು ಫೇಸ್ ಬರ್ತಾ ಇಲ್ಲ. ಜಂಪ್ ಹಾಕಿ ಸಂಜೆ ಐದು ಗಂಟೆಲಿ ಹೋಗಿ ಜಂಪ್ ಹಾಕಿದ್ದಾರೆ, ಮತ್ತೆ ಜಂಪ್ ಹಾರೋಗಿದೆ. ಆ ಜಂಪ್ ನಿಲ್ತಾ ಇಲ್ಲ, ಲೋಡ್ ಜಾಸ್ತಿ ಆಗಿದೆ. ಎಂಟು ಗಂಟೆ ಸಮಯದಲ್ಲಿ ಇದ್ದಕ್ಕಿದ್ದಂಗೆ ಟ್ರಾನ್ಸ್ಫರ್ ಸೌಂಡ್ ಜೋರಾಗಿ ಬಂದು ಬೆಂಕಿ ಹತ್ಕೊಂತು. ಆ ಬೆಂಕಿ ದಗ ದಗ ಉರಿತಾ ಇತ್ತು.
ಆ, ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಬೆಂಕಿ ಉರಿದಿದೆ.
ಸರಿ.
ಅನಾಹುತ ಏನು ಆಗಿಲ್ಲ. ಆ ಮನೆಗೆ ಶೀಟು ಹಂಚು ಏನು ಹಾಕಿರ್ಲಿಲ್ಲ, ಬರೀ ಗೋಡೆ ಮಾತ್ರ ರೈಸ್ ಮಾಡಿದ್ದಾರೆ. ಹಾಗಾಗಿ ಯಾವುದೇ ರೀತಿ ಅನಾಹುತ ಏನೂ ಆಗಿಲ್ಲ.
ಓಕೆ.